ಸ್ನೇಹಿತರೆ, ನಿಮಗೇನಾದರೂ ಇನೋವಾ crysta second hand car ಬೇಕಿದ್ದರೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಈಗ ನೀವು ನೋಡ್ತಾ ಇರೋದು 2017ನೇ ಮಾಡೆಲ್ನ ಇನೋವಾ crysta V variant ಸೇಲ್ಗೆ ಇದೆ. ಈ ಕಾರಿನ ಇಂಟೀರಿಯರ್ ಡಿಸೈನನ್ನು ನೀವು ನೋಡ್ತಾ ಇರ್ಬೋದು. ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಕೂಡ. ಸಿಂಗಲ್ ಸ್ಕ್ರ್ಯಾಚ್ ಕೂಡ ಆಗಿಲ್ಲ. ಈ ಗಾಡಿ 2017ನೇ ಇಸ್ವಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ. 2018 ರಿಜಿಸ್ಟರ್, ಸಿಂಗಲ್ ಓನರ್ ಗಾಡಿ. ಇದಕ್ಕೆ ಯಾವುದೇ ರೀತಿಯಾದಂಥ ರೀಪೇಂಟ್ ಆಗಿಲ್ಲ, ಆಕ್ಸಿಡೆಂಟ್ ಕೂಡ ಆಗಿಲ್ಲ. ಆಮೇಲೆ ಈ ಗಾಡಿಯ ಎಲ್ಲ ಸರ್ವಿಸ್ ರೆಕಾರ್ಡ್ ಇದೆ. ಕ್ಲೀನಾಗಿ ಎಲ್ಲ ಸರ್ವಿಸ್ಗಳನ್ನು ಶೋರೂಮ್ನಲ್ಲೇ ಮಾಡಿಸಿದ್ದಾರೆ. ಈ ಗಾಡಿ ಬಂದು ಸುಮಾರು 1,34,000 ಕಿಲೋಮೀಟರ್ ಓಡಿದೆ ಸ್ನೇಹಿತರೆ. ಇದಕ್ಕೆ ಎರಡು ಸ್ಪೇರ್ ಕೀ ಕೂಡ ಇದೆ. ಅದೇ ರೀತಿ ಒಂದು ಸ್ಪೇರ್ ವೀಲನ್ನು ಇಟ್ಟಿದ್ದಾರೆ. ಆಮೇಲೆ ಟೈರ್ ಕಂಡೀಷನ್ಗಳನ್ನು ನೀವು ನೋಡ್ಬೋದು. ಆಲ್ಮೋಸ್ಟ್ 70% ಅಷ್ಟು ಟೈರ್ ಕಂಡೀಷನ್ ಇದೆ. ಆಮೇಲೆ ಈ ಗಾಡಿಯ ಬೆಲೆ ಬಂದು 11,70,000 ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ಗಾಡಿ ಬೇಕಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ನಿಮ್ಮ ನಂಬರನ್ನು ತಿಳಿಸಿ, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಅದೇ ರೀತಿ ನಿಮಗೇನಾದರೂ ಬೇರೆ ಗಾಡಿಗಳ ಬಗ್ಗೆ ಇದೇ ರೀತಿ ವೀಡಿಯೋಸ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.